ನಮಸ್ಕಾರ, ನೀವು ಕೇಳಿದ ಚಿನ್ನದ ಸೂಜಿ ಅಂತ ಕಣ್ಣು ಚುಚ್ಚಿಕೊಂಡಾರೆ? ಈ ಕನ್ನಡ ಗಾದೆಯ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಈ ಗಾದೆಯು ಆಳವಾದ ಅರ್ಥವನ್ನು ಹೊಂದಿದೆ. ಇದನ್ನು ನಾವು ಈ ಕೆಳಗಿನಂತೆ ವಿಂಗಡಿಸಿ ಅರ್ಥಮಾಡಿಕೊಳ್ಳಬಹುದು. ಗಾದೆಯ ಅಕ್ಷರಶಃ ಅರ್ಥ. ಈ ಗಾದೆಯು ಎರಡು ಭಾಗಗಳನ್ನು ಹೊಂದಿದೆ: ಚಿನ್ನದ ಸೂಜಿ ಮತ್ತು ಕಣ್ಣು ಚುಚ್ಚಿಕೊಂಡಾರೆ. ಚಿನ್ನದ ಸೂಜಿ. ಚಿನ್ನವು ಅತ್ಯಂತ ಬೆಲೆಬಾಳುವ, ಆಕರ್ಷಕ ಮತ್ತು ಅಪೇಕ್ಷಣೀಯ ಲೋಹ. ಇಲ್ಲಿ ಚಿನ್ನ ಒಳ್ಳೆಯತನ, ಸಂಪತ್ತು, ಸ್ಥಾನಮಾನ ಅಥವಾ ಯಾವುದೇ ಆಕರ್ಷಕ ವಸ್ತುವನ್ನು ಪ್ರತಿನಿಧಿಸುತ್ತದೆ. ಕಣ್ಣು ಚುಚ್ಚಿಕೊಂಡಾರೆ, ಸೂಜಿಯಿಂದ ಕಣ್ಣಿಗೆ ಚುಚ್ಚಿಕೊಂಡರೆ ಏನಾಗುತ್ತದೆ? ಅದು ನೋವು, ಗಾಯ ಮತ್ತು ದೃಷ್ಟಿಹೀನತೆಗೆ ಕಾರಣವಾಗುತ್ತದೆ. ಈ ಭಾಗವು ದುಷ್ಪರಿಣಾಮ, ತೊಂದರೆ ಅಥವಾ ಅಪಾಯವನ್ನು ಸೂಚಿಸುತ್ತದೆ. ಆದ್ದರಿಂದ ಅಕ್ಷರಶಃ ಅರ್ಥದಲ್ಲಿ ಒಂದು ವಸ್ತು ಎಷ್ಟೇ ಅಮೂಲ್ಯವಾಗಿದ್ದರೂ ಅದನ್ನು ಅಸಮರ್ಪಕವಾಗಿ ಬಳಸಿದರೆ ಅದು ಅಪಾಯಕಾರಿ ಎಂದು ಈ ಗಾದೆ ಹೇಳುತ್ತದೆ. ಗಾದೆಯ ತಾತ್ಪರ್ಯ ಮತ್ತು ಸಂದರ್ಭ. ಈ ಗಾದೆಯು ಜೀವನದ ಒಂದು ಪ್ರಮುಖ ನೀತಿಯನ್ನು ತಿಳಿಸುತ್ತದೆ. ಯಾವುದೇ ವಿಷಯ ಅಥವಾ ವಸ್ತು ಎಷ್ಟೇ ಒಳ್ಳೆಯದಾಗಿದ್ದರೂ ಅದನ್ನು ದುರುಪಯೋಗಪಡಿಸಿಕೊಂಡರೆ ಅದು ಹಾನಿಕಾರಕವಾಗುತ್ತದೆ. ಇಲ್ಲಿ ಚಿನ್ನದ ಸೂಜಿ ಎಂದರೆ ಒಳ್ಳೆಯ ಉದ್ದೇಶ, ಒಳ್ಳೆಯ ವಸ್ತು ಅಥವಾ ಒಳ್ಳೆಯ ಸಂಬಂಧಗಳು. ಆದರೆ ಅವುಗಳನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಅಥವಾ ಅತಿಯಾಗಿ ಬಳಸಿದರೆ ಅದು ನಮಗೆ ಕೆಟ್ಟ ಪರಿಣಾಮಗಳನ್ನು ತರಬಹುದು. ಉದಾಹರಣೆಗೆ, ಒಂದು ಸಂಪತ್ತಿನ ವಿಷಯದಲ್ಲಿ ಒಬ್ಬ ವ್ಯಕ್ತಿಯು ಅಪಾರ ಸಂಪತ್ತನ್ನು ಗಳಿಸಿ ಅದನ್ನು ವಿವೇಚನೆಯಿಲ್ಲದೆ ದುಂದುವೆಚ್ಚ ಮಾಡಿದರೆ ಆತ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಬಹುದು. ಇಲ್ಲಿ ಸಂಪತ್ತು ಚಿನ್ನದ ಸೂಜಿಯಾದರೆ ಅದರ ದುರ್ಬಳಕೆ ಕಣ್ಣು ಚುಚ್ಚಿಕೊಂಡ ಹಾಗೆ. ಹಣ ಒಳ್ಳೆಯದಾದರೂ ಅದರ ದುರ್ಬಳಕೆ ದುಃಖಕ್ಕೆ ಕಾರಣವಾಗುತ್ತದೆ. ಎರಡು, ಶಕ್ತಿ ಮತ್ತು ಅಧಿಕಾರದ ವಿಷಯದಲ್ಲಿ ಒಬ್ಬ ರಾಜಕಾರಣಿ ಅಥವಾ ಅಧಿಕಾರಿ ಜನಸೇವೆಯ ಉದ್ದೇಶದಿಂದ ಅಧಿಕಾರಕ್ಕೆ ಬಂದರೂ ಆ ಅಧಿಕಾರವನ್ನು ಸ್ವಾರ್ಥಕ್ಕಾಗಿ ಬಳಸಿಕೊಂಡರೆ ಆತ ಸಮಾಜಕ್ಕೆ ಮತ್ತು ತನಗೆ ಹಾನಿ ಮಾಡಿಕೊಳ್ಳುತ್ತಾನೆ. ಇಲ್ಲಿ ಅಧಿಕಾರ ಚಿನ್ನದ ಸೂಜಿಯಾದರೆ ಅದರ ದುರ್ಬಳಕೆ ಕಣ್ಣು ಚುಚ್ಚಿಕೊಂಡ ಹಾಗೆ. ಮೂರು, ಅಭ್ಯಾಸ ಮತ್ತು ವ್ಯಸನದ ವಿಷಯದಲ್ಲಿ ಜ್ಞಾನಾರ್ಜನೆ ಅಥವಾ ವ್ಯಾಪಾರವು ಉತ್ತಮ ವಿಷಯಗಳಾದರೂ ಅವುಗಳನ್ನು ಅತಿಯಾಗಿ ಅಥವಾ ಸರಿಯಲ್ಲದ ಮಾರ್ಗದಲ್ಲಿ ಬಳಸಿದರೆ ಅದು ದೈಹಿಕ ಅಥವಾ ಮಾನಸಿಕ ಆರೋಗ್ಯಕ್ಕೆ ಹಾನಿ ಉಂಟುಮಾಡಬಹುದು. ಉದಾಹರಣೆಗೆ, ಮೊಬೈಲ್ ಫೋನ್ ಉಪಯುಕ್ತ ಸಾಧನವಾಗಿದ್ದರೂ ಅದರ ಅತಿಯಾದ ಬಳಕೆ ಕಣ್ಣಿಗೆ, ಮಾನಸಿಕ ಆರೋಗ್ಯಕ್ಕೆ ಹಾನಿಕರ. ಈ ಗಾದೆ ನಮಗೆ ಯಾವುದೇ ಒಂದು ವಿಷಯದ ಗುಣಕ್ಕಿಂತಲೂ ಅದರ ಬಳಕೆಯ ವಿಧಾನವೇ ಮುಖ್ಯ ಎಂದು ಮನದಟ್ಟು ಮಾಡಿಕೊಡುತ್ತದೆ. ಆದ್ದರಿಂದ ನಾವು ನಮ್ಮ ಸುತ್ತಮುತ್ತಲಿನ ಒಳ್ಳೆಯ ವಿಷಯಗಳನ್ನು ವಿವೇಚನೆಯಿಂದ ಬಳಸಿಕೊಳ್ಳಬೇಕು ಎಂಬ ಎಚ್ಚರಿಕೆಯನ್ನು ಈ ಗಾದೆ ನೀಡುತ್ತದೆ.